ನಾವೆಲ್ಲ ರಾಜಕೀಯದಲ್ಲಿರೋರಿಗೆ ಗೊತ್ತಾಗ್ತದೆ ಎಷ್ಟು ಜನ ವಿದ್ಯಾವಂತರು ರಾಜಕೀಯ ಜಾತಿ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ ಏ ನಮ್ಮನಲ್ಲಪ್ಪಾ ಇವನು ಇವ್ನ ಓಟ್ ಹಾಕಲ್ಲ ಅಂತ ಅನ್ನೋದು ಏ ನಮ್ಮನಪ್ಪ ಓಟ್ ಹಾಕೋಣ ಅವನ್ ಜನಪರವಾಗಿ ಇದ್ರೋ ಇಲ್ಲವೋ ಗೊತ್ತಿಲ್ಲ ಅವ್ನಿಗೆ ರಾಜಕೀಯ ನಾಲೆಡ್ಜ್ ಇದೆಯೋ ಇಲ್ವೋ ಗೊತ್ತಿಲ್ಲ ನಮ್ಮವನಪ್ಪಾ ಕೊಡೋಣ ಓಟ್ ಹಾಕೋಣ ಏನಪ್ಪ ಗೊತ್ತಾ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತ ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ ಈಗ ನಮಗೆ ನಾಲ್ಕು ಜನ ಹಣ ಇದ್ದಾರೆ ಈಗ ಮೂರ್ ಜನ ಹೊಲ ಉಳುತ್ತಾರೆ ನಾವೊಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ಬರ್ದ್ಬಿಟ್ನಾ ದೇವ್ರು ನೀವು ಮುಖ್ಯಮಂತ್ರಿ ಆಗು ನೀವೆಲ್ಲ ಹೊಲ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ ನಂಗೆ ನಾನು ಒಂದೇ ತಾಯಿ ಮಕ್ಕಳು ಹ ನೋಡಿ ಅದಕ್ಕೆ ಈ ಶಿಕ್ಷಣ ಸಂಸ್ಥೆನಲ್ಲಿ ಗುಣಮಟ್ಟದ ವಿದ್ಯೆಯನ್ನು ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ ಈಗ ಪ್ರೈಮರಿ ಇದು ಐಸ್ಕೂಲು ಒಂದನೇ ತರಗತಿಯಿಂದ ಇರ್ತದೆ ಈಗ ಕಲ್ತದೇ ಭಾಳ ಮುಖ್ಯ ನನಗೇನು ಐಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು ಕಾಲೇಜ್ ಕಲ್ತದಿಲ್ಲ ಮರ್ತೋಗ್ಬಿಟ್ಟದಿಲ್ಲ ಗೊತ್ತಿಲ್ಲ ನನಗೆ ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ ಕಾಲೇಜ್ನಲ್ಲಿ ಕಲ್ತಿದ್ರೆ ಮರ್ತೋಯ್ತು ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಐಸ್ಕೂಲ್ ಕಲ್ತಿದ್ನಲ್ಲ ಅದೇ ಜ್ಞಾಪಕ ಇದು ಅಲ್ಲಿ ನಿಮಗೆ ಮಕ್ಕಳನ್ನ ಯಾವ ತರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ ಅಲ್ವಾ ಮತ್ತೆ ತಂದೆ ತಾಯಿಗಳು ಕೂಡ ಪೋಷಕರು ಕೂಡ ಇದು ಏಳನೇ ಹೇಳ್ಕೊಡ್ಬೇಕು ಮನೆಯಲ್ಲಿ ಕೂಡ ಇದನ್ನ ಹೇಳ್ಕೊಡದೇನೆ ಕಂದಾಚಾರ ಜನ್ಮ ಕರ್ಮ ಸಿದ್ಧಾಂತ ಇವೆಲ್ಲ ಹೇಳ್ಕೊಟ್ರೆ ಏನ್ ಪ್ರಯೋಜನ ಆಗುತ್ತೆ ಬಸವಾದಿ ಶರಣರು ವಚನ ಹೇಳ್ಬಿಟ್ಟು ಇವ ಆರವ ಇವ ನಾರವ ಅಂತ ಹೇಳ್ಬಿಟ್ಟು ಇವ ನಮ್ಮವ ನಮ್ಮವ ಅಂತ ಹೇಳಿಬಿಟ್ಟು ಆಮೇಲೆ ನೀ ಯಾವ ಜಾತಿಯವರು ನೀ ಯಾವ ಜಾತಿ ಸೇರಿ ಯಾಕೆ ಹಿಂಗ ಹುಟ್ಟಿದ್ಯಾ ಅಂತಂದ್ರೆ ನಮ್ ಕರ್ಮಸ್ವಾಮಿ ನಾ ಹಿಂದಿನ ಜನ್ಮದಲ್ಲಿ ಕರ್ಮ ಮಾಡ್ಬಿಟ್ಟಿದ್ದೆ ಅದಕ್ಕೋಸ್ಕರ ಈ ಜನ್ಮದಲ್ಲಿ ಹಿಂಗ ಉಟ್ಬಿಟ್ಟಿದೀನಿ ನಿಮ್ಗೆ ಯಾರು ಗೊತ್ತಾ ಹಿಂದಿನ ಜನ್ಮದಲ್ಲಿ ಹಿಂಗ ಹುಟ್ಟಿದ್ದು ಅಂತ ಯಾರು ಹೇಳ್ತಾರ ಅದು ಹೇಳೋದು ಹಿಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ ಈಗಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿರದೆ ವಿದ್ಯೆಗೆ ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ ನಿಮ್ಗೆಲ್ಲ ಯಾವಾಗ ಸಮಾನತೆ ಬಂತು ಕೊಟ್ಟ ಬಸವಣ್ಣನ ಕಾಲದಲ್ಲಿ ಅಲ್ಲದೆ ನಿಮಗೆಲ್ಲ ಸಮಾನತೆನೇ ಇರಲಿಲ್ಲ ತಲೆ ಬೋಡಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು ಅಕ್ಷರ ಕಲಿಯಾಗಿರಲಿಲ್ಲ ನೀವು ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ ಹೆಂಗೆ ಶೂದ್ರರು ವಂಚಿತರಾಗಿದ್ರು ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ರು ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ದು ಯಾಕಂದರೆ ನಮ್ಮ ಜಾತಿ ವ್ಯವಸ್ಥೆನಲ್ಲಿ ಶೂದ್ರ ವರ್ಗ ಇದ್ದಲ್ಲ ಆ ಶೂದ್ರ ವರ್ಗ ವಿದ್ಯೆ ಕಲಿಯಾಗಿರಲಿಲ್ಲ ಸಂಸ್ಕೃತ ಕಲಿಯಾಗಿರಲಿಲ್ಲ ಇದು ಬಹಳ ವರ್ಷ ಇತ್ತು ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲರೂ ವಿದ್ಯೆ ಕಲೀಲಿಕ್ಕಾಗಿರೋದು ನೋಡಿ ಗಂಗಾಧರಯ್ಯನವರು ಪರಮೇಶ್ವರರಷ್ಟು ದೊಡ್ಡ ವಿದ್ಯಾವಂತರಲ್ಲ ಆ ಕಾಲದಲ್ಲಿ ಅವರು ಅರವತ್ತನೇ ದಶಕದಲ್ಲಿ ಅವತ್ತು ಯೋಚನೆ ಮಾಡಿದಾರಲ್ಲ ಗ್ರಾಮೀಣ ಪ್ರದೇಶದ ಮಕ್ಕಳು ಬಡವರ ಮಕ್ಕಳು ಹಿಂದುಳಿದವ್ರ ಮಕ್ಕಳು ಯಾರ್ಯಾರು ವಂಚಿತರಾಗಿದ್ದಾರೆ ಅಕ್ಷರ ಸಂಸ್ಕೃತಿಯಿಂದ ಅವ್ರಿಗೆ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಇವತ್ತು ದೇಶದಲ್ಲಿ ಎಲ್ಲರಿಗೂ ಗುಣಮಟ್ಟದ ಶಿಕ್ಷಣ ಸಿಕ್ಕಬೇಕು ಬರೀ ಶಿಕ್ಷಣ ಸಿಕ್ಕದ್ರ ಸಾಲದು ಆ ಶಿಕ್ಷಣ ಗುಣಮಟ್ಟದಿಂದ ಕೂಡಿರಬೇಕು ಶಿಕ್ಷಣ ಬಹಳ ಜನ ಪಡ್ಕೊಳ್ತಾರೆ ಆ ಶಿಕ್ಷಣದಲ್ಲಿ ವೈಚಾರಿಕತೆ ಇಲ್ಲದೆ ಹೋದ್ರೆ ಆ ಶಿಕ್ಷಣದಲ್ಲಿ ವೈಜ್ಞಾನಿಕತೆ ಇಲ್ಲದೆ ಹೋದರೆ ಅದು ಪ್ರಯೋಜನ ಆಗಿದೆ ನಿಮಗೆ ವೈಚಾರಿಕತೆ ವೈಜ್ಞಾನಿಕತೆ ಶಿಕ್ಷಣ ಸಿಗದೆ ಹೋದರೆ ನಾವು ಮನುಷ್ಯರಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ಇದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ ಶಿಕ್ಷಣ ಭಾಳ ಮುಖ್ಯ ನಿಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು ವಿವೇಕಾನಂದರು ಕೂಡ ಹೇಳಿದರು ಶಿಕ್ಷಣ ಭಾಳ ಮುಖ್ಯ ನಮ್ಮ ವಿಕಾಸ ಆಗಬೇಕಾದ್ರೆ ನಮ್ಮ ವ್ಯಕ್ತಿತ್ವದ ವಿಕಾಸ ಆಗಬೇಕಾದ್ರೆ ನಮ್ಮ ಸುಪ್ತ ಪ್ರತಿಯೊಬ್ಬರಲ್ಲೂ ಕೂಡ ಸೂಕ್ತ ಪ್ರತಿಭೆ ಇರ್ತದೆ ಆ ಪ್ರತಿಭೆ ವಿಕಸನ ಆಗಬೇಕಾದ್ರೆ ವಿದ್ಯೆ ಬೇಕೇ ಬೇಕಾಗ್ತದೆ ಆ ವಿದ್ಯೆ ಇದ್ದಾಗ ಮಾತ್ರ ನಾವು ಸ್ವಾಭಿಮಾನಿಗಳಾಗಿ ಮನುಷ್ಯರಾಗಿ ಬಾಳಲಿಕ್ಕೆ ಸಾಧ್ಯ ಆಗ್ತದೆ ಭಾಳ ಜನ ವಿದ್ಯಾವಂತರಾಗಿರ್ತಾರೆ ಡಾಕ್ಟ್ರ್ಗಳಾಗಿರ್ತಾರೆ ಇಂಜಿನಿಯರ್ಗಳಾಗಿರ್ತಾರೆ ಅವರು ಮಾನವೀಯತೆಯನ್ನು ಬೆಳೆಸ್ಕೊಂಡಿರಲ್ಲ ಯಾಕಂದರೆ ನಮ್ಮ ಶಿಕ್ಷಣ ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ಶಿಕ್ಷಣ ಆಗಬೇಕು ಸಮಾಜಕ್ಕೆ ಸ್ಪಂದಿಸ್ಬೇಕು ಎಂಥ ಸಮಾಜ ಇದೆ ನಮ್ಮಲ್ಲಿ ಅಸಮಾನತೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ ಜಾತಿ ವ್ಯವಸ್ಥೆಯಿಂದ ಕೂಡಿರ್ತಕ್ಕಂಥ ಸಮಾಜ ಇದೆ ಬಡವರು ಬಲ್ಲಿದರು ಅಂತಕ್ಕಂಥ ಸಮಾಜ ಇದೆ ಇದಕ್ಕೆ ಸ್ಪಂದಿಸ್ತಕ್ಕಂಥ ವಿದ್ಯೆ ಆಗಬೇಕಲ್ಲ ಇದಕ್ಕೆ ಸ್ಪಂದಿಸ್ಟೇ ಹೋದ್ರೆ ನಾವು ಈಗ ಯಾರೋ ಹೇಳಿದ್ರು ಮಾತಾಡುವಾಗ ಯಾರು ಹೇಳಿದ್ರು ಸಮಪಾಲು ಸಮಬಾಳು ಅಂತ ನೀನೇನಮ್ಮ ಆ ಮಾದೇವಪ್ರವ್ರು ಸಮಪಾಲು ಸಮಬಾಳು ಎಲ್ರಿಗೂ ಈ ದೇಶದ ಆಸ್ ಸಂಪತ್ತು ಈ ದೇಶದ ಅಧಿಕಾರ ಹಂಚಿಕೆ ಆಗ್ಬೇಕಲ್ಲ ಸ್ವಾತಂತ್ರ್ಯ ಬಂದಿರೋದು ಕೆಲವರೇ ಮಜ್ ಅನುಭವ್ಸಕ ಕೆಲವರೇ ಮಜಾ ಮಾಡಕ ಶಿಕ್ಷಣ ಬಂದಿರತಕ್ಕಂಥದ್ದು ಕೆಲವರೇ ಮಜಾ ಮಾಡಾಕ ಕೆಲವರೇ ಅದರ ಲಾಭವನ್ನು ಪಡ್ಕೊಳ್ಬೇಕಾ ಇದು ಆಗಬಾರ್ದು ಯಾರು ತಳ ಸಮುದಾಯ ಇದೆಯಲ್ಲ ಆ ತಳ ಸಮುದಾಯದವರು ಕೂಡ ಮುಖ್ಯವಾಹಿನಿಗೆ ಬರಬೇಕು ಆ ಮುಖ್ಯವಾಹಿನಿಗೆ ಬರಬೇಕಾದ್ರೆ ನಮ್ಮಲ್ಲಿರ್ತಕ್ಕಂಥ ಅಸಮಾನತೆ ಹೋಗ್ಬೇಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದನ್ನೇ ಹೇಳಿದ್ದು ಅಸಮಾನತೆಯನ್ನು ತೊಡೆದಾಕಿ ಅಸಮಾನತೆಯನ್ನು ತೊಡೆದಾಕಿ ಇವತ್ತು ನಮಗೆ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರತಕ್ಕಂಥದ್ದು ಅದು ಯಶಸ್ವಿ ಆಗಬೇಕಾದ್ರೆ ಈ ಸಮಾಜದಲ್ಲಿರ್ತಕ್ಕಂಥ ಯಾರು ಅಸಮಾನತೆಯಿಂದ ನಳುತ್ತಾ ಇದ್ದಾರೆ ಅವ್ರಿಗೆ ಆರ್ಥಿಕ ಸ್ವಾತಂತ್ರ್ಯ ಮತ್ತು ಸಾಮಾಜಿಕ ಸ್ವಾತಂತ್ರ್ಯ ಸಿಕ್ಕದಾಗ ಮಾತ್ರ ಅವರು ಸಮಾನತೆ ಅಂತ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ಇಲ್ಲೇ ಹೋದ್ರೆ ಹಂಗೆ ಅಸಮಾನತೆ ಉಳ್ಕತದೆ ಬಸವಣ್ಣವರು ಎಷ್ಟು ವರ್ಷ ಆಯ್ತು ಹೇಳಿ ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದು ಎನಿಸಯ್ಯ ನಿನ್ನ ಮನೆಯ ಮಗನಂದೇನು ಸಹಯ್ಯ ಅಂತ ಹೇಳಿ ಎಷ್ಟು ವರ್ಷ ಆಯ್ತು ಹೋಗಿದೀಯ ಆಗ ಇನ್ನು ಇಷ್ಟೊಂದು ಎಂಟುನೂರ ವರ್ಷಗಳ ಹಿಂದೆ ಈಗ ಎಪ್ಪತ್ತಾರು ಎಪ್ಪತ್ತ ಎಪ್ಪತ್ತಾರು ಪರ್ಸೆಂಟು ಶಿಕ್ಷಣ ಸಿಕ್ಕಿದೆ ಎಲ್ರಿಗೂ ಎಪ್ಪತ್ತಾರು ಪರ್ಸೆಂಟ್ ಶಿಕ್ಷಣ ಸಿಕ್ಕಿದೆ ಇನ್ನು ಇಪ್ಪತ್ನಾಲ್ಕು ಪರ್ಸೆಂಟ್ ಮಾತ್ರ ಶಿಕ್ಷಣ ಸಿಕ್ಕಿಲ್ಲ ದೇಶದಲ್ಲಿ ಅವರೇಜ್ ನೋಡಿದಾಗ ಇವತ್ತು ಇಷ್ಟಾದ್ರೂ ಕೂಡ ಇಷ್ಟಾದ್ರೂ ಕೂಡ ಇವ ನಮ್ಮವ ನಮ್ಮವ ಅಂತಕ್ಕಂಥ ಭಾವನೆ ಬಂದೇ ಇಲ್ಲವಲ್ಲ ಅಂತ ಹೇಳ್ಬೇಕಂತ ಭಾವನೆ ಬರ್ಬೇಕಲ್ಲ ಇದು ನೀವು ವಚನ ಹೇಳ್ಬಿಟ್ಟು ಬಸವಹಾದಿ ಶರಣರು ವಚನ ಹೇಳ್ಬಿಟ್ಟು ಇವ ನಾರವ ಇವ ಆರವ ಅಂತ ಹೇಳ್ಬಿಟ್ಟು ಇವ ನಮ್ಮವ ನಮ್ಮವ ಹೇಳ್ಬಿಟ್ಟು ಆಮೇಲೆ ನೀ ಯಾವ ಜಾತಿಯವರು ನೀ ಯಾವ ಜಾತಿಗೆ ಸೇರಿ ಆಗ್ತದೆ ಬರ್ಕೋಸ್ಕರ ಒಂದು ಶಿಕ್ಷಣ ಬೇಕಾಗ್ತದೆ ಬಹಳ ಜನ ಡಾಕ್ಟರ್ ಇಂಜಿನಿಯರ್ ನಮ್ಮ ಮೌಢ್ಯಗಳನ್ನು ಬಿಡದೇ ಕಂದಾಚಾರಗಳನ್ನು ಬಿಡದೇ ಇಲ್ಲ ಮತ್ತೆ ಮೌಢ್ಯಗಳನ್ನ ಕಂದಾಚಾರಗಳನ್ನು ಬಿಡದೆ ಹೋದ್ರೆ ಎಂತ ಶಿಕ್ಷಣ ಅದು ನಮಗೆ ಬೇಕಾಗಿರ್ತಕ್ಕಂಥ ಶಿಕ್ಷಣ ಮನುಷ್ಯ ಮನುಷ್ಯನನ್ನ ಪ್ರೀತಿಸ್ಬೇಕು ಇನ್ನೊಬ್ಬರನ್ನ ಅಂಥ ಶಿಕ್ಷಣ ಬೇಕು ದ್ವೇಷದಲ್ಲ ಜಾತಿ ಆಧಾರದ ಮೇಲೆ ಅಥವಾ ಆರ್ಥಿಕ ಇದ್ರ ಮೇಲೆ ಶ್ರೀಮಂತಿಕೆ ಮೇಲೆ ನಾವು ಪ್ರೀತಿಸೋದಲ್ಲ ಮನುಷ್ಯನನ್ನು ಪ್ರೀತಿಸಬೇಕು ಅಂತ ಶಿಕ್ಷಣ ಆಗಬೇಕು ಬಹುಶಃ ಇವರೆಲ್ಲ ದಲಿತ ವರ್ಗದಿಂದ ಬಂದಿರೋದರಿಂದ ಅಂತ ಶಿಕ್ಷಣ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ಇದೆ ನಂಬಿಕೆ ಇದೆ ಬಹಳ ಜನ ಈಗ ಮಹಿಳೆಯರು ಇಲ್ಲೆಲ್ಲ ಬಹಳ ಜನ ಕೂತಿದ್ದಾರೆ ನಿಮಗೆಲ್ಲ ಯಾವಾಗ ಸಮಾನತೆ ಬಂತು ಕೊಟ್ಟ ಬಸವಣ್ಣನ ಕಾಲದಲ್ಲಿ ಅಲ್ದ ನಿಮ್ಗೆಲ್ಲ ಸಮಾನತೆನೇ ಇರಲಿಲ್ಲ ತಲೆ ಬೋಡಿಸ್ಬಿಟ್ಟು ಹೊರಗಡೆ ಒಳಗಡೆ ಇಟ್ಬಿಡ್ತಿದ್ರು ಅಕ್ಷರ ಕಲಿಯೆಗೆ ಇರಲಿಲ್ಲ ನೀವು ಅಕ್ಷರ ಸಂಸ್ಕೃತಿಯಿಂದ ನೀವು ವಂಚಿತರಾಗಿದ್ರಿ ಹೆಂಗೆ ಸೂದ್ರರು ವಂಚಿತರಾಗಿದ್ರು ಅದೇ ರೀತಿ ಮಹಿಳೆಯರು ಕೂಡ ವಂಚಿತರಾಗಿದ್ರು ಶೂದ್ರರು ಅಕ್ಷರ ಸಂಸ್ಕೃತಿಯಿಂದ ನೂರಾರು ವರ್ಷಗಳ ಕಾಲ ವಂಚಿತರಾಗಿದ್ದರು ಯಾಕಂದರೆ ನಮ್ಮ ಜಾತಿ ವ್ಯವಸ್ಥೆಯಲ್ಲಿ ವರ್ಗ ಇದ್ರಲ್ಲ ಆ ವರ್ಗ ವಿದ್ಯೆ ಕಲಿಯಾಗಿರಲಿಲ್ಲ ಸಂಸ್ಕೃತ ಕಲಿಯಾಗಿರಲಿಲ್ಲ ಇದು ಬಹಳ ವರ್ಷ ಇತ್ತು ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದ ಮೇಲೆ ಎಲ್ಲರೂ ವಿದ್ಯೆ ಕಲಿಕ್ಕಾಗಿರೋದು ಈಗ ಈಗ ಇದು ಒಂದು ಫಂಡಮೆಂಟಲ್ ರೈಟ್ ಆಗಿದೆ ಈಗ ಫಂಡಮೆಂಟಲ್ ರೈಟ್ ಆಗಿದೆ ವಿದ್ಯೆ ನಮ್ಮ ಹಕ್ಕು ಮೂಲಭೂತ ಹಕ್ಕು ವಿದ್ಯೆ ಕಲೀಲೇಬೇಕು ಆದರೆ ಕಲಿಯುವಾಗ ಎಂತ ವಿದ್ಯೆ ಕಲಿಬೇಕು ಅಂತಂದ್ರೆ ವೈಚಾರಿಕತೆ ಇರ್ತಕ್ಕಂಥ ಮತ್ತೆ ವೈಜ್ಞಾನಿಕತೆ ಇರ್ತಕ್ಕಂಥ ವಿದ್ಯೆಯನ್ನು ಕಲಿಬೇಕು ನೀವು ವಿದ್ಯಾವಂತರಾಗ್ಬಿಟ್ಟು ಡಾಕ್ಟರ್ಗಳಾಗ್ಬಿಟ್ಟು ಇಂಜಿನಿಯರ್ಗಳಾಗ್ಬಿಟ್ಟು ಗೊತ್ತಿದ್ದು ಗೊತ್ತಿದ್ದು ತಪ್ಪ ಯಾಕೆ ಮಾಡಬೇಕು ಯಾಕಪ್ಪ ನೀನು ಬಟ್ಟೆ ಇಲ್ಲ ಒಟ್ಟಿಗೆ ಇಟ್ಟಿಲ್ಲ ನಿನಗೆ ಮನೆ ಇಲ್ಲ ಯಾಕೆ ವಿದ್ಯೆ ಕಲೀಲಿಲ್ಲ ಅಂತಂದ್ರೆ ನಾನು ಅಣೆ ಬರ ಸ್ವಾಮಿ ನಾ ಏನ್ ಮಾಡೋದು ಯಾವ ದೇವ್ರು ಬರ್ದಿದ್ರು ನಿಮ್ಗೆ ಅಣೆನಲ್ಲಿ ಆ ಬಹಳ ಜನ ಮನೆಯಲ್ಲಿ ಹೇಳ್ಕೊಡ್ತಾರೆ ನಮ್ಗೆ ನಮ್ಮ ಮನೆಯಲ್ಲೆಲ್ಲ ಹೇಳ್ಕೊಡ್ತಿದ್ರು ನನಗೆ ಹಣೆ ಬರಹ ಅಣೆಲಿ ಬರ್ದಿದ್ದ ನಾ ಬಸವಣ್ಣ ಏನ್ ಹೇಳದ ಇವನ್ನೆಲ್ಲ ಬಿಡ್ಬೇಕಪ್ಪಾ கர்ம தியரின ரி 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 ரிஜென்ேது அல்வா ஆ கமியரி அந்த ஏன்ி கர்ம தியரி அந்த நீங்குட்டியா அந்த நம் கர்மஸ்வாமி நான் இன் ஜன்மலே கர்ம மாட்டி தே அதுக்கோசர ஜன்மதினித்தா இன் ஜன்மேட்டி அந்த ಯಾರೋ ಹೇಳ್ತಾರ ಅದು ಹೇಳೋದು ಹಿಂದಿನ ಜನ್ಮನೂ ಇಲ್ಲ ಮುಂದಿನ ಜನ್ಮನೂ ಇಲ್ಲ ಈಗಿನ ಜನ್ಮದಲ್ಲಿ ನಾವು ಮನುಷ್ಯರಾಗಿರದೆ ವಿದ್ಯೆಗೆ ವಿದ್ಯೆ ಕಲಿತಕ್ಕಂಥದಕ್ಕೆ ಅರ್ಥ ಬರ್ತದೆ ಈ ಜನ್ಮದಲ್ಲಿ ಏನಾಗಿದೋ ಅನ್ನೋದು ಹಿಂದಿನ ಜನ್ಮದಲ್ಲಿ ಎಲ್ಲ ಗೊತ್ತಾ ಹಿಂದಿನ ಜನ್ಮ ಯಾರಿಗೆ ಗೊತ್ತು ಹ ಏನಪ್ಪ ಗೊತ್ತಾ ಹಿಂದಿನ ಜನ್ಮದಲ್ಲಿ ಏನಾಗಿದೆ ಅಂತ ಗೊತ್ತಾ ನಿನ್ಗೆ ಈ ಜನ್ಮದಲ್ಲಿ ಏನಾಗಿದ್ದೀನಿ ಅನ್ನೋದು ಬಹಳ ಮುಖ್ಯ ಈಗ ನಮಗೆ ನಾಲ್ಕು ಜನ ಹಣ ಇದ್ದಾರೆ ಇದಾರೆ ಮೂರು ಜನ ಹೊಲ ಉಳುತ್ತಾರೆ ನಾವ್ ಒಬ್ಬ ಮಾತ್ರ ಮುಖ್ಯಮಂತ್ರಿ ಆಗಿದ್ದೀನಿ ನನ್ನ ಬರ್ದ್ಬಿಟ್ನಾ ದೇವ್ರು ಮುಖ್ಯಮಂತ್ರಿ ಆಗು ನೀವೆಲ್ಲ ಹೊಲಾ ಉಳಿ ಅಂತ ಬೇರೆಯವ್ರಿಗೆಲ್ಲ ಬರ್ದ್ಬಿಟ್ನಾ ನಾನು ಒಂದೇ ತಾಯಿ ಮಕ್ಕಳು ಹ ನೋಡಿ ಅದಕ್ಕೆ ಈ ಶಿಕ್ಷಣ ಸಂಸ್ಥೆನಲ್ಲಿ ಗುಣಮಟ್ಟದ ವಿದ್ಯೆಯನ್ನ ವೈಚಾರಿಕತೆಯಿಂದ ಇರ್ತಕ್ಕಂಥ ಶಿಕ್ಷಣ ಇಲ್ಲಿ ಟೀಚರ್ಗಳು ಕೂಡ ಹೇಳ್ಕೊಡ್ಬೇಕು ಮಕ್ಕಳಿಗೆ ಈಗ ಪ್ರೈಮರಿ ಇದು ಐಸ್ಕೂಲು ಒಂದನೇ ತರಗತಿಯಿಂದ ಇರ್ತದೆ ಈಗ ಕಲ್ತದೇ ಬಹಳ ಮುಖ್ಯ ನನಗೇನು ಐಸ್ಕೂಲಲ್ಲಿ ಕಲ್ತಿದ್ರು ಅಷ್ಟು ಮಾತ್ರ ಲೆಕ್ಕಕ್ಕೆ ಬರೋದು ಕಾಲೇಜ್ ಕಲ್ತದೆಲ್ಲ ಮರ್ತೋಗ್ಬಿಟ್ಟದ ಗೊತ್ತಿಲ್ಲ ನನಗೆ ಡಾಕ್ಟರ್ ನಿಮ್ಗೆ ಹೆಂಗಿದೆಯೋ ಗೊತ್ತಿಲ್ಲ ನನಗೆ ಕಾಲೇಜ್ನಲ್ಲಿ ಕಲ್ತಿದ್ದೆಲ್ಲ ಮರ್ತೋಯ್ತು ಐಸ್ ಪ್ರೈಮರಿ ಸ್ಕೂಲ್ನಲ್ಲಿ ಮತ್ತೆ ಐಸ್ಕೂಲ್ ಕಲ್ತಿದ್ನಲ್ಲ ಅದೇ ಜ್ಞಾಪಕ ಇರೋದು ಅಲ್ಲಿ ನಿಮಗೆ ಮಕ್ಕಳನ್ನ ಯಾವ ತರ ತಯಾರು ಮಾಡ್ತೀರಿ ಅದ್ರ ಮೇಲೆ ಅವರು ಬೆಳವಣಿಗೆ ಆಗುತ್ತೆ ಅಲ್ವಾ ಮತ್ತೆ ತಂದೆ ತಾಯಿಗಳು ಕೂಡ ಪೋಷಕರು ಕೂಡ ಇದು ಎಣ್ಣೆ ಹೇಳ್ಕೊಡ್ಬೇಕು ಮನೆಯಲ್ಲಿ ಕೂಡ ಇದನ್ನ ಹೇಳ್ಕೊಡದೇನೆ ಕಂದಾಚಾರ ಮೌಢ್ಯ ಜನ್ಮ ಕರ್ಮ ಸಿದ್ಧಾಂತ ಇವೆಲ್ಲ ಹೇಳ್ಕೊಟ್ರೆ ಏನ್ ಪ್ರಯೋಜನ ಆಗತ್ತೆ ಅವ್ರ ಮನುಷ್ಯರು ಆಗದೇ ಇಲ್ಲ ನಾವೆಲ್ಲ ರಾಜಕೀಯದಲ್ಲಿ ಇರೋರಿಗೆ ಗೊತ್ತಾಗ್ತದೆ ಎಷ್ಟ್ ಜನ ವಿದ್ಯಾವಂತರು ರಾಜ ಜಾತಿ ಮಾಡ್ತಾರೆ ಅಂತ ಅನ್ನೋದು ಗೊತ್ತಾಗುತ್ತೆ ಏ ನಮ್ಮನಲ್ಲಪ್ಪ ಇವನು ಇವ್ನ ಓಟ್ ಹಾಕಲ್ಲ ಅಂತ ಏ ನಮ್ಮನಪ್ಪ ಓಟ್ ಹಾಕೋಣ ಅವನ ಜನಪರವಾಗಿ ಇದ್ರೋ ಇಲ್ಲವೋ ಗೊತ್ತಿಲ್ಲ ಅವ್ನಿಗೆ ರಾಜಕೀಯ ನಾಲೆಡ್ಜ್ ಇದೆಯೋ ಇಲ್ಲವೋ ಗೊತ್ತಿಲ್ಲ ನಮ್ಮವನಪ್ಪ ಕೊಡೋಣ ಓಟ್ ಹಾಕೋಣ ನಮ್ಮಲ್ಲಿ ಒಬ್ಬ ಎಮ್ ಎಲ್ ಎ ಇದ್ದ ನಾನು ಎಮ್ ಎಲ್ ಎ ಆದಾಗ ನಾನು ಅವನ ಹೆಸರು ಹೇಳಲ್ಲ ಅವನು ಎಷ್ಟು ಮೂಢನಂಬಿಕೆ ಇವನಿಗೆ ಇತ್ತು ಅಂತಂದ್ರೆ ನಾನು ಸಿದ್ದರಾಮಯ್ಯನವರೇ ರಾತ್ರಿ ಹೊತ್ತು ಕೈ ಮುಖಂಡೆ ಮುಲಿಕತೀನಿ ಅಂತ ಹೇಳ್ತಿದ್ದ ಯಾಕಪ್ಪ ಅಂತಂದ್ರೆ ಅವ್ರ ಕೈ ಮುಗಿದು ಮುಗಿದು ಅಭ್ಯಾಸ ಆಗ್ಬಿಟ್ಟೆ ಅದಕ್ಕೋಸ್ಕರ ಕೈ ಮುಖಂಡೆ ಅಂತ ಈ ತರದವ್ರು ಈಗ ರಾಜಕಾರಣದಲ್ಲಿ ಬರಕ್ ಶುರುವಾಗ್ಬಿಟ್ಟಿದಾರೆ ಅದಕ್ಕೆ ನಾನು ಹೇಳ್ತಾ ಇದ್ದೆ ಸಿ ನಮ್ಮ ಶಿಕ್ಷಣ ಹೇಗಿರ್ಬೇಕಪ್ಪಾ ಅಂತಂದ್ರೆ ಜನಪರವಾಗಿರ್ಬೇಕು ಸಮಾಜ ಪರವಾಗಿರ್ಬೇಕು ಸಮಾಜಕ್ಕೆ ಸ್ಪಂದಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಸಮಾಜದಲ್ಲಿ ಏನೇನು ಏರ್ಪೇರುಗಳಿದ್ದಾವೆ ಅದನ್ನೆಲ್ಲ ಸರಿಪಡಿಸ್ತಕ್ಕಂಥ ರೀತಿಯಲ್ಲಿ ಇರಬೇಕು ಆ ಥರ ವಿದ್ಯೆ ಇರಬೇಕೋ ಹೊತ್ತು ಜಾತಿ ಮಾಡ್ತಕ್ಕಂಥ ವಿದ್ಯೆ ಅಥವಾ ಮೌಢ್ಯ ಕಂದಾಚಾರಗಳನ್ನು ಪಾಲನೆ ಮಾಡ್ತಕ್ಕಂಥ ವಿದ್ಯೆ ಅಥವಾ ಕರ್ಮ ಸಿದ್ಧಾಂತವನ್ನು ಪೋಷಿಸ್ತಕ್ಕಂಥ ವಿದ್ಯೆ ಅವೆಲ್ಲ ಇರಬಾರದು ಮೈಸೂರಿನಲ್ಲಿ ಒಂದು ಒಳ್ಳೆ ವಿದ್ಯಾಸಂಸ್ಥೆ ಮಾಡಿದ್ದೀರಿ ಡಾಕ್ಟ್ರೇ ನಿಮ್ಮ ಫಾದರ್ ಪಾಪ ಅಷ್ಟೊಂದು ದೊಡ್ಡ ವಿದ್ಯಾವಂತರಲ್ಲ ಅವರು ಗಾಂಧೀಜಿಯಿಂದ ಪ್ರೇರಿತರಾಗಿ ಎಲ್ಲ ಶಿಕ್ಷಣ ಸಂಸ್ಥೆ ಕಟ್ಟಿದ್ರು ಅವ್ರಿಗೆ ನೋಡಿ ಆ ಕಾಲದಲ್ಲಿ ಆ ಕಲ್ಪನೆ ಇತ್ತಲ್ಲ ಸಮಾಜಕ್ಕೆ ಏನಾದ್ರು ಸೇವೆ ಮಾಡಲೇಬೇಕು ಅಂತಕ್ಕಂಥ ಆ ಕಲ್ಪನೆ ಇತ್ತಲ್ಲ ಅದು ಬಹಳ ದೊಡ್ಡದು ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಗಂಗಾಧರಯ್ಯನವರು ಭಾಳ ಅಡುಪಾಯ ಹಾಕ್ಬಿಟ್ಟು ಹೋಗಿದ್ದಾರೆ ಅದನ್ನು ಬೆಳೆಸ್ತಕ್ಕಂಥದ್ದು ನಿಮ್ಮ ಜವಾಬ್ದಾರಿ ಇದೆ ನೀವು ಚೇರ್ಮನ್ ಆಗಿದ್ದೀರಿ ರಾಜಕಾರಣಕ್ಕಿಂತ ಹಾಗಂತ ಹೇಳಿ ರಾಜಕಾರಣ ಬೇಡ ಅಂತ ಹೇಳಲ್ಲ ನಾನು ರಾಜಕಾರಣ ಮಾಡಿ ಆದರೆ ನಿಮ್ಮ ತಂದೆಯವರು ಯಾವ ಉದ್ದೇಶ ಇಟ್ಟುಕೊಂಡು ವಿದ್ಯಾಸಂಸ್ಥೆ ಕಟ್ಟಿದ್ರು ಆ ಉದ್ದೇಶ ಸಫಲ ಆಗೋ ರೀತಿಯಲ್ಲಿ ನೋಡ್ಕೊಳ್ತಕ್ಕಂಥ ಪ್ರಯತ್ನ ಅತ್ಯಂತ ಅವಶ್ಯ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತದೆ ಅದಕ್ಕೆ ನಾನು ನೋಡಿ ಮಹಿಳೆಯರಿಗೆಲ್ಲ ಫ್ರೀ ನಲ್ಲಿ ಬಸ್ ನಲ್ಲಿ ಅಂತ ಮಾಡಿರೋದು ನಿಮಗೆಲ್ಲ ದುಡ್ಡು ಉಳ್ಕೊಳ್ಳಿ ಆ ದುಡ್ಡು ನಿಮಗೆ ಬೇರೆ ಕಡೆ ಖರ್ಚು ಮಾಡಲಿ ಅಂತ ಹೇಳಿ ಮಾಡಿರ್ತಕ್ಕಂಥದ್ದು ಆಮೇಲೆ ಗೃಹಲಕ್ಷ್ಮಿ ಅಂತ ಮಾಡಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಮಾಡಿದಿನಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಲಕ್ಷ ಅಲ್ಲ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಕುಟುಂಬಗಳಿಗೆ ಒಂದು ಕುಟುಂಬದಲ್ಲಿ ಎಷ್ಟು ಜನ ಇರ್ತಾರೆ ನಾಲ್ಕು ಜನ ಇರ್ತಾರೆ ಆ ನಾಲ್ಕು ಜನ ಅಂತಂದ್ರೆ ಎಷ್ಟಾಯ್ತು ಒಂದು ಕೋಟಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷಕ್ಕೆ ಅಷ್ಟು ಜನಕ್ಕೆ ತಿಂಗಳಿಗೆ ಎರಡು ಲಕ್ಷ ರೂಪಾಯಿ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದೀವಿ ಅದ್ ಕೊಡೋದಕ್ಕಂತೂ ಸಿದ್ದರಾಮಯ್ಯನವರು ನಿಲ್ಲಿಸ್ಬಿಡ್ತಾರೆ ಸಿದ್ದರಾಮಯ್ಯನವರು ಅತ್ತೆ ಸೊಸೆಗೆ ಜಗಳ ತಂದು ಇಟ್ಬಿಟ್ಟಿದ್ದಾರೆ ಎಲ್ಲರೂ ಉಂಟು ಅತ್ತೆ ಸೊಸಿ ಜಗಳ ಮಾಡಕ್ಕೆ ನಾವು ಕೊಟ್ಟಿರೋದು ಅತ್ತೆ ಸೊಸಿ ಜಗಳ ತನಿ